ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my channel Sangeetha Sridhar Vlogs. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ಇವತ್ತು ನವರಾತ್ರಿಯ ಎರಡನೇ ದಿನದ ಒಂದು ವ್ಲಾಗ್ನ ಶೇರ್ ಮಾಡೋಣ ಅಂತಿದ್ದೀನಿ. ಸೊ ಇವತ್ತಿನ ಒಂದು ದೇವಿ ಬಂದು ಬ್ರಹ್ಮಚಾರಿಣಿ ಅಂತ ದೇವಿ. ಸೊ ಅದಕ್ಕೋಸ್ಕರನೇ ನಾನು ಏನು ಮಾಡಿದೆ ಅಂತಂದರೆ, ಬೆಳಗ್ಗೆನೇ ಎದ್ದು ಪೂಜೆ ಮಾಡಿಬಿಡೋಣ ಅಂದ್ಬಿಟ್ಟು ಬೆಳಗ್ಗೆನೇ ಎದ್ದು ಹೊರಗಡೆ ಎಲ್ಲ ಕ್ಲೀನಿಂಗು, ಮನೆಯೆಲ್ಲ ಕಸ ಎಲ್ಲ ಗುಡಿಸಿ ಸ್ನಾನ ಮಾಡ್ಕೊಬಂದು ದೀಪ ಎಲ್ಲ ಹಚ್ಬಿಟ್ಟು ದೇವ್ರಿಗೆ ನೈವೇದ್ಯ ಎಲ್ಲ ಮಾಡಿ, ನೆನ್ನೆ ಹಾಲು ಖೀರು ಮಾಡೋಣ ಅಂತ ನೈವೇದ್ಯಕ್ಕೆ ಹಾಲು ಖೀರೆ ಮಾಡೋಣ ಅಂತ ಮಾಡಿದೆ. ಏಕೆಂದರೆ ಈಸಿಯಾಗೂ ಆಗುತ್ತೆ, ಬೇಗನೂ ಆಗುತ್ತೆ ಅಂದ್ಬಿಟ್ಟು. ಪಾಪನೂ ಕೂಡ ಅವತ್ತು ಬೇಗನೆ ಎದ್ದುಬಿಟ್ಟಿದ್ಲು. ಯಾಕೆಂದರೆ ಅವಳು ಸ್ವಲ್ಪ ಟೈಮ್ ಜಾಸ್ತಿ ಮಲಗಿದ್ರೆ ನಮ್ಗೆ ಸ್ವಲ್ಪ ಕೆಲಸ ಮಾಡ್ಕೋಬೋದು. ಅವಳು ಬೇಗನೆ ಎದ್ಬಿಟ್ರೆ ನಮಗೆ ಏನು ಕೆಲಸ ಮಾಡಬೇಕು ಅಂದ್ರೂ ಅವಳು ಇದು ಮಾಡ್ತಾಯಿರ್ತಾಳೆ, ಸುಮ್ಮನೆ ಗಲಾಟೆ ಮಾಡೋದು ಆ ಥರ. ಸೊ ಅವತ್ತೇನು ಮಾಡಲಿಲ್ಲ, ನಾನು ಸ್ನಾನ ಮಾಡ್ಕೊಂಬಂದು ಪೂಜೆ ಶುರು ಮಾಡಿದಾಗ ಅವಳೆದ್ಲು. ಸೊ ಅದಕ್ಕೋಸ್ಕರನೇ ಏನು ಪ್ರಾಬ್ಲಮ್ ಆಗಲಿಲ್ಲ. ಆಮೇಲೆ ಪೂಜೆ ಎಲ್ಲ ಮಾಡಿ ಮಾಮೂಲಿ ಧೂಪ ದೀಪ ನೈವೇದ್ಯಗಳು ಕರ್ಪೂರ ಎಲ್ಲ ಹಚ್ಚಿ ಎಲ್ಲ ಆ್ಯಸ್ ಯೂಶ್ವಲ್ ಏನಿದೆ ಅದ್ರ ಪ್ರಕಾರ ಮಾಡಿದೆ ಬೆಳಗ್ಗೆನೆ. ಸೊ ಅದನ್ನು ದೇವರ ಒಂದು ಬುಕ್ ಓದ್ತೀನಲ್ಲ, ಸೊ ಆ ದೇವಿ ಮಹಾತ್ಮೆ ಬುಕ್ನ ಈವ್ನಿಂಗ್ ಯಾವಾಗಲೂ ಓದೋದು ನಾನು. ಸಾಯಂಕಾಲ ಓದೋಣ, ಮತ್ತು ಸಾಯಂಕಾಲ ದೀಪ ಹಚ್ಬಿಟ್ಟು ಹೊರಗಡೆನೂ ದೀಪ ಹಚ್ಬಿಟ್ಟು ಓದೋಣ ಅಂದ್ಬಿಟ್ಟು ನಾನು ಅದನ್ನು ಸಾಯಂಕಾಲನೇ ಮಾಡೋದು ಯಾವಾಗಲೂ. ಸೊ ಬೆಳಗ್ಗೆ ಬರೀ ಪೂಜೆಗಳು ಅಷ್ಟೇ. ಹಿಂದಿನ ದಿನ ನಾನು ಈವ್ನಿಂಗೇ ಅಲ್ವ ಪೂಜೆ ಮಾಡಿದ್ದು ಮೊದಲನೇ ದಿನ. ಸೊ ಅದಕ್ಕೆ ನಾನು ರಂಗೋಲಿ ಏನು ತೆಗಿಯೋಕೆ ಹೋಗಲಿಲ್ಲ, ಚೆನ್ನಾಗೇ ಇತ್ತು ಅಂತ ಅಂದ್ಬಿಟ್ಟು. ಯಾಕಂದರೆ ಶುಕ್ರವಾರ ಅಲ್ವ ಎರಡನೇ ದಿನ. ಸೊ ಅದಕ್ಕೋಸ್ಕರ ನಾನು ರಂಗೋಲಿ ಏನು ಚೇಂಜ್ ಮಾಡೋಕ್ಕೆ ಹೋಗಲಿಲ್ಲ. ಅವತ್ತು ನೈಟ್ ತಾನೇ ಹಾಕಿದ್ದಿದ್ದು ಅಂದ್ಬಿಟ್ಟು ನಾನು ಸುಮ್ಮನಾದೆ. ನಾಳೆ ಶನಿವಾರಕ್ಕೆ ಮೂರನೇ ದಿನಕ್ಕೆ ಚೇಂಜ್ ಮಾಡ್ಕೊಂಡ್ರಾಯ್ತು ಅಂತ. ಸೊ ನೋಡಿ, ಮಿಕ್ಕಿದೆಲ್ಲ ಗೊಂಬೆಗಳನ್ನ ತೊಗೊಂಬಂದು ಜೋಡಿಸ್ಬೇಕು. ಸೊ ಅದನ್ನು ಶುಕ್ರವಾರ ಏನಕ್ಕೆ ಬೀರುವಿಂದ ಎಲ್ಲ ತೆಗಿಬೇಕು, ದೇವ್ರ ಮನೇಲಿ ಇರೋದು ಕೆಲವು ವಿಗ್ರಹಗಳನ್ನ ತೆಗಿಬೇಕಲ್ವ. ಸೊ ಶುಕ್ರವಾರ ತೆಗೆಯೋದು ಬೇಡ, ಶನಿವಾರದ ಒಟ್ಟಿಗೆ ಎಲ್ಲ ತೆಗೆದಿಟ್ಕೊಳ್ಳೋಣ ಅಂತ ಎಲ್ಲ ಇಟ್ಟು ಪೂಜೆ ಎಲ್ಲ ಮಾಡಿ ನೈವೇದ್ಯ ಎಲ್ಲ ಮಾಡಿದೆ. ಸೊ ಅದಾದಮೇಲೆ ಖೀರು ನಮಗೂ ಆಗುತ್ತಲ್ವ, ದೇವ್ರಿಗೆ ಮಾಡಿದ್ವಲ್ಲ. ಸೊ ನಾವು ಕೂಡ ಚಪಾತಿ ಇಟ್ಟಿತ್ತು. ಸೊ ಚಪಾತಿ ಬಾಳೆಹಣ್ಣು ಜೊತೆ ಖೀರು, ಏಕೆಂದರೆ ಮಸಾಲೆ ಅದು ಇದು ಏನು ಜಾಸ್ತಿ ತಿನ್ನೋಂಗಿಲ್ಲ ಅಲ್ವಾ, ಸೊ ಅದಕ್ಕೋಸ್ಕರನೇ. ಸೊ ಅದಾದಮೇಲೆ ಮಧ್ಯಾಹ್ನಕ್ಕೆ ನಮ್ಮ ಪಾಪುಗೆ ಇನ್ನೇನು ಅವಳಿಗೂ ಕೂಡ ಬೆಳಗಿನ ಚಪಾತಿ ತಿಂದಿದ್ಲು ಅಂತಂದ್ಬಿಟ್ಟು ನಾನು ಸ್ವಲ್ಪ ಬೇಗನೆ ಒಂದು ರೈಸ್ ಬಾತ್ ಥರ ಮಾಡ್ಬಿಡೋಣ ಅಂದ್ಬಿಟ್ಟು ಮಾಡಿದೆ. ಏಕೆ ಅಂತಂದರೆ ನಾವು ಹೆಂಗೂ ಮಧ್ಯಾಹ್ನ ಮಾಡಬೇಕು. ಸೊ ಬೆಳಗ್ಗೆ ಚಪಾತಿ ಬರೀ ಅವಳು ಪಾಪಗೊಂದು ತಿನ್ನಿಸಿದೆ, ನಾನು ಎರಡು ಮಾಡ್ಕೊಂಡಿದ್ದೆ ಅಷ್ಟೇ. ಸೊ ಅದಕ್ಕೇ ಸ್ವಲ್ಪ ಬೇಗನೆ ಮಾಡಿಬಿಡೋಣ ಅಂತ ಒಂದು 12 ಗಂಟೆ ಅಷ್ಟರಲ್ಲಿ ರೈಸ್ ಬಾತ್ ಮಾಡಿಬಿಟ್ಟೆ. ಸೊ ಅದು ಏನೇ ಒಂದು ತಿಂದ್ರೂ ರೈಸ್ ತಿಂದ್ರೇ ಸಮಾಧಾನ ಆಗುತ್ತೆ ಒಂದೊಂದು ಸರಿ. ಎಸ್ಪೆಷಲಿ ಈ ಥರ ಏನಾದರೂ ಚಪಾತಿ, ಈ ಥರ ಫ್ರೂಟ್ಸು ಇಂಥದ್ದೇ ತಿನ್ಕೊಂಡಿದ್ದಾಗ ಆವಾಗ ಈ ಒಂದು ರೈಸು ಅಥವಾ ರೈಸ್ ಬಾತ್ ತಿನ್ನಬೇಕು ಅನ್ನೋ ಕ್ರೇವಿಂಗ್ ಥರ ಆಗ್ಬಿಡುತ್ತೆ ಒಂದೊಂದು ಸರಿ, ಏನು ಮಾಡೋಕ್ಕಾಗಲ್ಲ. ಸೊ ಪಾಪುನೂ ಕೂಡ ಬೆಳಗ್ಗೆ ಚಪಾತಿ ಚೆನ್ನಾಗಿ ತಿಂದಿರಲಿಲ್ಲ ಅಂದ್ಬಿಟ್ಟು ಅವಳು ಕೂಡ ಈ ರೈಸ್ ಬಾತ್ ಆದರೆ ಅವಳು ಹೊಟ್ಟೆ ತುಂಬ ಊಟ ಮಾಡ್ತಾಳೆ ಅಂತ ಮಾಡಿದೆ. ಮಾಡಾದ್ಮೇಲೆ ಊಟ ಎಲ್ಲ ಆಯಿತು. ಸೊ ಅವಳ ಜೊತೆ ಆಟ ಆಡ್ತಾ ಟೈಮ್ ಪಾಸ್ ಆಯಿತು. ಮಲ್ಕೊಳ್ಳೋಕ್ಕಂತೂ ಬಿಡಲಿಲ್ಲ ಮಧ್ಯಾಹ್ನದೊತ್ತು, ಏನೂ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಈವ್ನಿಂಗ್ ದೀಪ ಹಚ್ಚಿದೆ. ಈವ್ನಿಂಗು ಮಾಮೂಲಿ ತುಳಸಿ ಕಟ್ಟೆ ಹತ್ರ ದೀಪ ಹಚ್ಚಿದೆ. ಎದುರುಗಡೆನೇ ಚಾಮುಂಡಿ ಬೆಟ್ಟ ಕಾಣುತ್ತೆ ನೋಡಿ. ಸೊ ಹೊರಗಡೆ ದೀಪ ಹಚ್ಬಿಟ್ಟು ಆ್ಯಸ್ ಯೂಶ್ವಲ್ ಇನ್ನೊಂದು ರೌಂಡು ದೇವರಿಗೆ ಪೂಜೆ ಮಂಗಳಾರತಿ ಎಲ್ಲ ಕೂಡ ಮಾಡಬೇಕು. ಜೊತೆಗೆ ಬೆಳಗ್ಗೆ ದುರ್ಗಾ ಅಷ್ಟೋತ್ತರ ಹೇಳಿದೆ. ಸೊ ಇವಾಗ ದುರ್ಗಾ ಅಷ್ಟೋತ್ತರದ ಜೊತೆಗೆ ದೇವಿ ಮಹಾತ್ಮೆ ಒಂದೊಂದು ಚಾಪ್ಟರ್ ವೈಸ್ ಓದ್ಕೊಂಬಂದ್ಬಿಡೋಣ ಅಂತ. ಸೊ ಯಾವಾಗ ತುಂಬ ಫ್ರೀ ಇರುತ್ತೆ ಆವಾಗ ಸ್ವಲ್ಪ ಜಾಸ್ತಿ ಚಾಪ್ಟರ್ಸ್ಗಳನ್ನ ಓದ್ಬಿಡ್ತೀನಿ. ಇಲ್ಲ ಅಂದರೆ ತುಂಬ ಸ್ವಲ್ಪ ಏನೋ ಬ್ಯುಸಿ ಇದ್ದೇನೆ ಅಥವಾ ಪಾಪು ಏನೋ ಕೂಗ್ತಾ ಇದ್ದಾಳೆ ಅಂತಂದಾಗ ಬರೀ ಒಂದೊಂದು ಚಾಪ್ಟರ್ ಓದ್ಕೊಂಡ್ರಾಯ್ತು ಅಂತ. ಆಮೇಲೆ ಈ ತುಪ್ಪದ ಆರತಿ ಮಾಡೋಣ ಅಂತ ಅಂದ್ಬಿಟ್ಟು ಅದನ್ನು ಮಾಡಿದೆ. ಸೊ ಈ ತುಪ್ಪದ ಆರತಿ ಎಲ್ಲ ನಾನು ಈವ್ನಿಂಗೇ ಇಟ್ಕೊಂಡ್ಬಿಡ್ತೀನಿ, ಬೆಳಗ್ಗೆನೂ ಮಾಡ್ತೀನಿ. ಬಟ್ ಒಂದೊಂದು ಸರಿ ಬೆಳಗ್ಗೆ ಆಗಲಿಲ್ಲ. ಇವಾಗ ನೋಡಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇವತ್ತು ಶನಿವಾರ. ಸೊ ಕಾಲೇಜ್ಗೂ ಹೋಗಿದ್ದು ಬಂದಿದ್ದೆ ಅಲ್ವ. ಸೊ ಇವತ್ತು ನಾನು ತುಪ್ಪದ ಆರತಿ ನೈಟ್ ಮಾಡೋಣ ಅಂತ ಹಾಗೆ ಪೆಂಡಿಂಗ್ ಇಟ್ಟಿದ್ದೀನಿ. ಸೊ ಈ ವೀಡಿಯೋಸು ಮಾಡಿದ್ದು ನಾನು ಇದ್ರ ದಿನ, ಯಾವತ್ತು ಎರಡನೇ ದಿನ. ಸೊ ಅದರಿಂದನೇ ಎಲ್ಲ ತುಪ್ಪದ ಆರತಿ ಮಾಡಿದೆ, ನೈವೇದ್ಯಕ್ಕೆಲ್ಲ ಇನ್ನೊಂದು ರೌಂಡು ಅವಲಕ್ಕಿ ಪ್ರಸಾದ ಏನಾದರೂ ಒಂದಿರುತ್ತಲ್ವ ಅಂತ ಅಂದ್ಬಿಟ್ಟು ಖೀರು ಬೆಳಗ್ಗೆ ಮಾಡಿದ್ನಲ್ಲ ಅದಕ್ಕೋಸ್ಕರನೇ. ಮತ್ತು ಇನ್ನು ಫ್ರೂಟ್ಸ್ಗಳು, ಎಕ್ಸ್ಟ್ರಾ ಫ್ರೂಟ್ಸ್ಗಳು ಇಟ್ಬಿಟ್ಟು ನಾನು ದೇವ್ರ ಪೂಜೆ ಮಾಡಿ ನೈವೇದ್ಯ ಮಾಡಿದೆ. ಸೊ ಇವತ್ತಿನ ಕಲರು ಬ್ರಹ್ಮಚಾರಿಣಿದಲ್ವ, ಸೊ ವೈಟ್ ಕಲರ್ ಅಂತೆ. So white with blue combination ಒಂದು ಸ್ಯಾರಿ ಇತ್ತು, ಸೊ ಅದನ್ನೇ ವೇರ್ ಮಾಡಿದೆ. ಸೊ ಇದ್ರದ್ದೇ ಹೋದ ಸರಿನೂ ಅಷ್ಟೇ ಎಲ್ಲ ಆದಷ್ಟು ಬಾರ್ಡ್ರ್ ಸ್ಯಾರೀಸ್ ಆ ಥರ. ಬಟ್ ಈ ಸರಿ ಯಾಕೋ ನನಗೆ ಹೋದ ಸರಿ ಅಷ್ಟು ನನಗೆ ಏನು ಅಷ್ಟು ಲವಲವಿಕೆಯಿಂದ ಇಲ್ಲ ನನಗೆ ಅನ್ನಿಸ್ತಾ ಇದೆ, ಏನೋ ಗೊತ್ತಿಲ್ಲ. ಸ್ವಲ್ಪ ಹೆಲ್ತು ಸರಿ ಇರಲಿಲ್ಲ ಅಲ್ವಾ, ಅದೇನೋ ಮಾಡೋಕ್ಕೋಗಿ ಇನ್ನೇನೋ ಆಗಿ ಗ್ಯಾಸ್ಟ್ರಿಕ್ ಆಗಿ ಎಲ್ಲ ಡ್ರಿಪ್ಸ್ ಹಾಕ್ಸ್ಕೊಂಡು ಆ ಥರ ಎಲ್ಲ ಆಗಿತ್ತಲ್ಲ. ಸೊ ಮೊದಲಷ್ಟು ನಾನು ಅಂದರೆ ಕಂಪೇರ್ ಟು ಲಾಸ್ಟ್ ಇಯರ್ ನಾನು ಅಷ್ಟು ಇದಿಲ್ಲ, ಲವಲವಿಕೆಯಿಂದ ಇಲ್ಲ ಅಂತ ಹೇಳ್ಬೋದು. ಸೊ ಅದಾದಮೇಲೆ ಪೂಜೆ ಎಲ್ಲ ಆದಮೇಲೆ ನೈಟ್ ಒಂದು 9:30 ಅಷ್ಟರಲ್ಲಿ ಬೇಗ ಮಲ್ಕೊಬೋಣ, ಯಾಕೆಂದರೆ ಬೆಳಗ್ಗೆ ಬೇಗ ಎದ್ದೇಳಬೇಕಲ್ವ ಅಂತ ಅಂದ್ಬಿಟ್ಟು ಇನ್ನೊಂದು ಸರಿ ಮಂಗಳಾರತಿ ಅಂದರೆ ಇದು ಕೆಂಪು ನೀರಾರತಿ ಮಾಡೋಣ ಅಂತ ಮಾಡಿಬಿಟ್ಟು ಅದಾದಮೇಲೆ ನಾನು ಮಲ್ಕೊಂಡಿದ್ದು. ಸೊ ರಾತ್ರಿಗೇನು ನಮಗೇನು ಊಟನೇ ಬೇಕಾಗಿರಲಿಲ್ಲ. ಸ್ವಲ್ಪ ಇನ್ನೊಂಚೂರು ರೈಸ್ ಬಾತಿತ್ತು, ಅದನ್ನೇ ತಿಂದ್ಕೊಂಡು ನಾವು ಮಲ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಒಂದೊಂದು ಹಣ್ಣು ಏನಾದ್ರು ತಿಂದ್ಕೊಂಡು ಸಾಕು ಇನ್ನೇನು ಅಂತ ಅಂದ್ಬಿಟ್ಟು, ಇನ್ನು ಅದಕ್ಕೋಸ್ಕರ ನೈಟ್ ಏನು ಅಡುಗೆ ಮಾಡೋದು ಅಂತ. ಸೊ ಈವ್ನಿಂಗ್ ನಮ್ಮ ಅಮ್ಮನೂ ಕೂಡ ಬಂದಿದ್ದರು. ಯಾಕೆಂದರೆ ಅವರು ಡಿಂಕಕ್ಕೆ ಹೋಗಿದ್ರಲ್ಲ ಅದಕ್ಕೆ ದೇವಸ್ಥಾನಕ್ಕೆ, ಅಲ್ಲೂ ಎಲ್ಲ ಮುಗಿಸ್ಕೊಂಡು ಬಂದರು. ಇಲ್ಲಿ ನಾನು ಒಬ್ಬಳೇ ಇರ್ತೀನಿ ಅಂದ್ಬಿಟ್ಟು ಬಂದರು. ಸೊ ಬಂದರು. ಬಂದಾದಮೇಲೆ ಪಾಪುನ ಅವ್ರಿಗೆ, ಪಾಪುನ ಅಮ್ಮಮ್ಮ ಅಂತ ಅಮ್ಮಮ್ಮ ಅಮ್ಮಮ್ಮ ಅಂತಿದ್ಲು ಅಂತ ಅಂದ್ಬಿಟ್ಟು ನಮ್ಮ ಅಮ್ಮನ ಹತ್ರ ಕೊಟ್ಬಿಟ್ಟು ಪಾಪುನ ನಾನು ಒಂಚೂರು ಹೋಗಿ ರೆಸ್ಟ್ ಮಾಡಿದೆ. ಬೆಳಗ್ಗೆಯಿಂದ ನಂಗೆ ನಿದ್ದೆ ಮಾಡೋಕ್ಕೆ ಬಿಟ್ಟಿರಲಿಲ್ಲ ಅವಳು ಪಾಪು. ಬೆಳಗ್ಗೆ 8:30ಗೆ ಪೂಜೆ ಎಲ್ಲ ತಿಂಡಿ ಎಲ್ಲ ಎಲ್ಲ 8 ಗಂಟೆ 8:30 ಅಷ್ಟರಲ್ಲಿ ಮುಗ್ದಿದ್ರು ರಾತ್ರಿ ನಮ್ಮಮ್ಮ ಬರೋ ತನಕನೂ ನಂಗೆ ನಿದ್ದೆ ಮಾಡೋಕೆ ಒಂದು ಹಾಫ್ ಆನ್ ಅವರ್ ರೆಸ್ಟ್ ಮಾಡೋಕ್ಕೂ ಬಿಟ್ಟಿಲ್ಲ. ಅಷ್ಟೊಂದು ಅವಳು ಇದು ಮಾಡ್ತಾಳೆ. ಅದು ಇದು ಒಟ್ನಲ್ಲಿ ಅವಳನ್ನ ಎಂಗೇಜ್ ಆಗಿಡಬೇಕು. ಅವಳು ನಿದ್ರೆ ಬಂದರೆ ಮಾತ್ರ ಅಷ್ಟೇ ನಾವು ನಿದ್ದೆ ಮಾಡಬೇಕು, ಇಲ್ಲ ಅಂದರೆ ನಮ್ಮನ್ನಂತೂ ಮಲ್ಕೊಳಕ್ಕೆ ಬಿಡಲ್ಲ. ಇಲ್ಲಾಂದರೆ ನಮಗೂ ಸರಿಯಾಗಿ ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ಎಲ್ಲೆಲ್ಲಿ ಓಡ್ಬಿಡ್ತಾಳೋ, ದೇವರೆಲ್ಲ ಕೂರಿಸಿದೆಲ್ಲ ಎಳ್ದು ಬಿಡ್ತಾಳೇನೋ ಅಂತ ನಮಗೂ ಗಾಬರಿ ಇರುತ್ತೆ. ನಾವು ನೆಮ್ಮದಿಯಿಂದ ಇದು ರೆಸ್ಟ್ ಮಾಡೋಕ್ಕೂ ಆಗಲ್ಲ, ಹಂಗಾಗುತ್ತೆ. ಸೊ ಅದಕ್ಕೋಸ್ಕರ ನಮ್ಮಮ್ಮ ಬಂದ್ರಲ್ಲ ಅಂತ ನಮ್ಮಮ್ಮನ ಹತ್ರ ಬಿಟ್ಬಿಟ್ಟು ನಾನು ಕೆಂಪು ನೀರು ಆರತಿ ತೆಗೆದ್ಬಿಟ್ಟು ದೇವ್ರಿಗೆ ನಾನು ಹೋಗಿ ಮಲ್ಕೊಂಡೆ. ಸೊ ಇದಾಗಿತ್ತು ಗೈಸ್ ಇವತ್ತಿನ ಒಂದು ನವರಾತ್ರಿ ಎರಡನೇ ದಿನದ ಒಂದು ಪೂಜೆಯ ಒಂದು ವ್ಲಾಗ್ ಅಂತ ಹೇಳ್ಬೋದು. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾಳೆ ವ್ಲಾಗಲ್ಲಿ ಮೂರನೇ ದಿನದ ವ್ಲಾಗಲ್ಲಿ ಮೀಟ್ ಮಾಡೋಣ. Bye, take care guys.